ಶಿಕ್ಷಕರಿಂದ ಮಕ್ಕಳಿಗೆ 1000 ರೂಪಾಯಿಯ ಬಾಂಡ್ ವಿತರಣೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕೆಮಲಾಪುರ ಗ್ರಾಮದ ತೋಟದ ಸರ್ಕಾರಿ ಹಿರಿಯ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಶಾಲೆಯ ಶಿಕ್ಷಕ ವೃಂದದವರಿಂದ ಮತ್ತು ಸ್ಥಳೀಯರ ಸ್ವಂತ ಖರ್ಚಿನಿಂದ ಮಕ್ಕಳಿಗೆ 1000 ರೂಪಾಯಿಯ ಬಾಂಡ್ ಮತ್ತು ಸ್ಕೂಲ್ ಬ್ಯಾಗ್, ಕಂಪಾಸ್, ನೀರಿನ ಬಾಟಲ್, ಬುಕ್ ವಿತರಣೆಯ ಕಾರ್ಯಕ್ರಮವು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರವರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಹಂತೇಶ್ ದುಪದಾಳ್, ಉಪಾಧ್ಯಕ್ಷರಾದ ರಾಜಶ್ರೀ ವಡಗೆ ಮತ್ತು ಪಂಚಾಯಿತಿ ಸದಸ್ಯರಾದ ಶ್ರೀಕಾಂತ್ ಕದಂ, ಸ್ಥಳೀಯರಾದ ನಂದಿನಿ ಪಾಟೀಲ್ ಮತ್ತು ವೇದಿಕೆಯ ಮೇಲಿದ್ದ ಎಲ್ಲ ಗಣ್ಯರು ವಿದ್ಯಾದೇವತೆ ಸರಸ್ವತಿಯ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಲೆಯಲ್ಲಿ ನೂತನ ದಾಖಲಾತಿ ಪಡೆದ ಮಕ್ಕಳಿಗೆ ತಾಯಂದಿರಿಂದ ಅಕ್ಷರಾಭ್ಯಾಸ ಕಾರ್ಯಕ್ರಮವು ಜರುಗಿತು. ಕೆಮ್ಲಾಪುರ ತೋಟದ ಶಾಲೆಯ ಪ್ರಧಾನ ಗುರುಗಳಾದ ಛತ್ರನಾಯಕ್ ಎಚ್ ಸರ್ಕಾರಿ ಶಾಲೆಗೆ ಬರುವ ಶಾಲಾ ಮಕ್ಕಳಿಗೆ 1000 ರೂಪಾಯಿ ಬಾಂಡ್ ಕುರಿತು ಸಂಪೂರ್ಣವಾಗಿ ಮಾತನಾಡಿದರು. ವರದಿಗಾರರು ಹನುಮಂತ್ ಸನ್ನಕಿನವರ್, UK1 NEWS, Raibag.
ಶಾಲೆಯಲ್ಲಿ ಈ ವರ್ಷ ಪ್ರವೇಶ ಪಡೆದಂತ 18 ಮಕ್ಕಳಿಗೆ ನಾವು 1000 ರೂಪಾಯಿ ಬಾಂಡನ್ನು ವಿತರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಬಾಂಡನ್ನು ಈ ಒಂದು ಕುರ್ಚಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಮಹೇಶಣ್ಣ ತಮ್ಮಣ್ಣವರು ಆ ವಿದ್ಯಾರ್ಥಿಗಳಿಗೆ, ದಯವಿಟ್ಟು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ದಯವಿಟ್ಟು ವೇದಿಕೆ ಹತ್ರ ಧಾವಿಸಬೇಕು. ಅವರು ಮೊದಲಿಗೆ ನಿಖಿಲ್ ಕಂಬಾರ್ ಈ ವಿದ್ಯಾರ್ಥಿನಿಗೆ ಬಾಂಡನ್ನ ನೀಡಬೇಕಂತ ಹೇಳಿ. ನೇರವಾಗಿ ಬಾಂಡ್ ಕೊಡ್ರಿ. ನಿಖಿಲ್ ಕಂಬಾರ್, ಆ ವಿದ್ಯಾರ್ಥಿ ಮತ್ತು ಆ ಪಾಲಕರು ಬರಬೇಕು. ನಿಖಿಲ್ ಕಂಬಾರ್ ಪಾಲಕರು ಬರ್ರಿ. ರಘು, ರಘು, ಈಗ ಮುಂದೆ ಮುಂದೆ ಬರ್ರಿ.
ಹೆಚ್ಚು ಹೆಚ್ಚು ಕಡೆ.
ಅದೇ ರೀತಿಯಾಗಿ ಶ್ರದ್ಧಾ ಅಂಬಿ ನೆಕ್ಸ್ಟ್ ಯಾರು ಬೇಗ ಬರ್ಬೇಕು. ಶ್ರದ್ಧಾ ಅಂಬಿ ಸಹನಾ ಬಾ. ಅವ್ರ ಪಾಲಕರು.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಐನಾಪುರ ಬರೋ. ನೀನು ಬರಪ್ಪ, ನಿಂತ್ಕೊಂಡ್ಬಿಡ್ ಬರ. ಬರ್ರಿ ಅಕ್ಕ, ನೀವು ಬರ್ರಿ. ನಿಮ್ಮ ಹುಡುಗರು ನಿಂತ್ಕೊಂಡ್ ಬರ್ರಿ. ಬರ್ರಿ, ಬರ್ರಿ, ಬರ್ರಿ.
ಸರ್.
ತುಂಬ ಹೃದಯದ ಧನ್ಯವಾದಗಳು ಸರ್. ಹಾಗೆ ಮಾಧ್ಯಮ ಮಿತ್ರರಿಗೂ ತುಂಬ ಹೃದಯದ ಧನ್ಯವಾದಗಳು ಸರ್. ಒಂದು ಪುಷ್ಪವನ್ನು ಸರಿಗೆ ಹಾಕಿ ಸರ್. ಕಾರ್ಯಕ್ರಮ. ಚಪ್ಪಾಳೆ ಹೊಡೀರಿ.
ಒಂದೇ.
ಸಚಿನ್ ನನ್ನ.
ಈ ಒಂದು ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳಲ್ಲಿ. ಆಯ್ತು, ತುಂಬ ಹೃದಯದ ಧನ್ಯವಾದಗಳು.
ಬಾಂಡ್ ವಿತರಣೆ ಮಾಡಿದ್ರಿ, ಡೆಪಾಸಿಟ್ ಮಾಡಿ.
ಹೌದು ಸರ್.
ಎಷ್ಟು ಮಕ್ಕಳಿಗೆ ಕೊಟ್ರಿ, ಯಾವ ಕಾರಣಕ್ಕೆ ಕೊಟ್ರಿ ಅಂತ?
ಸರ್, ಟೋಟಲ್ 18 ಮಕ್ಕಳಿಗೆ ನಾವು ಬಾಂಡ್ ವಿತರಣೆ ಮಾಡಿದ್ದೀವಿ ಸರ್. ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಅಡ್ಮಿಷನ್ ಹೆಚ್ಚಾಗಲಿ ಅಂತ ಹೇಳಿ ದಾಖಲಾತಿ ಆಂದೋಲನ ನಾವು ಫೆಬ್ರವರಿ ಹಿಡ್ಕೊಂಡು ಸ್ಟಾರ್ಟ್ ಮಾಡಿದ್ವಿ ಸರ್. ಒಂದನೇ ಹಂತದಲ್ಲಿ ಒಂದು ಆರು ಮಕ್ಕಳಿಗೆ ಕೊಟ್ಟಿದ್ವಿ ಸರ್. ಇವತ್ತು 12 ಮಕ್ಕಳಿಗೆ ಕೊಟ್ಟಿವಿ ಸರ್.
ಅದು ಯಾರ ನೇತೃತ್ವದಲ್ಲಿ ಕೊಟ್ರಿ?
ಸರ್, ನಾವು ಪ್ರಧಾನ ಗುರುಗಳು ಮತ್ತು ಸಹ ಶಿಕ್ಷಕರ ನೇತೃತ್ವದಲ್ಲಿ ನಾವು ಟೀಚರ್ಸ್ ಅಷ್ಟೇ ಕೊಟ್ಟಿದ್ವಿ ಸರ್.
ಇದರ ಉದ್ದೇಶ ಏನಂತ?
ಸರ್, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಒಂದು ದಾಖಲಾತಿ, ಸರ್ಕಾರ ಆಶಯದಂತೆ ಮಕ್ಕಳ ಒಂದು ದಾಖಲಾತಿ ಆಂದೋಲನ ಹೆಚ್ಚು ಮಾಡ್ರಿ ಅಂತ ಹೇಳಿ ಒಂದು ನಾವು ವಿನೂತನವಾದ ಒಂದು ಪ್ರಯೋಗ ಮಾಡಿದ್ವಿ ಸರ್. ಸೊ ಅದಕ್ಕಾಗಿ ಇವತ್ತಿನ ದಿನ ಸನ್ಮಾನ್ಯ ಶ್ರೀ ಶಾಸಕರಾದಂತಹ ಮಹೇಶಣ್ಣ ತಮ್ಮಣ್ಣವರವರು ಬಂದಿದ್ರು ಸರ್. ಈ ಒಂದು ಕಾರ್ಯಕ್ರಮದಲ್ಲಿ ಚಿಕ್ಕದಾಗಿ ಭಾಗಿಯಾಗಿ ಹೋದ್ರು ಸರ್. ಅವರು ಅಮೃತ ಹಸ್ತದಿಂದ ನಾವು ಒಂದು ಸ್ವಲ್ಪ ಒಂದು ಇದನ್ನು ಮಾಡಿದ್ವಿ ಸರ್, ಬಾಂಡ್ ವಿತರಣೆ ಮಾಡಿದ್ವಿ ಸರ್.
ಅಂದ್ರೆ ನೀವು ಶಿಕ್ಷಕರನ್ನ ಸೇರಿ ಅದನ್ನ ಬಾಂಡ್ ಕೊಟ್ಟಿದ್ದೀರಿ?
ಹೌದು ಸರ್.
ಸಾರ್ವಜನಿಕರಿಗೆ ಏನು ಕೈ ಜೋಡಿಸಿದಾರೆ ನಿಮಗೆ?
ಅದು ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ವಿ ಸರ್. ಯಾರಾದರೂ ಕೊಟ್ಟರೆ ತಾವು ಸ್ವಯಂ ಪ್ರೇರಿತವಾಗಿ ಕೊಡ್ರಿ ಅಂತ ಹೇಳಿದ್ವಿ ಸರ್. ಯಾರು ಕೊಡ್ತಾರೋ ಅವರು ನಾವು ಪ್ರೀತಿಯಿಂದ ಅದನ್ನು ನಾವು ಸ್ವೀಕಾರ ಮಾಡ್ತೀವಿ ಸರ್.
ಸರ್, ಇವತ್ತಿನ ದಿನಮಾನಗಳಲ್ಲಿ
ಹೌದು ಸರ್.
ಮೇಡಮ್, ಸ್ವಲ್ಪ ಸಾವಕಾಶ ಮಾತಾಡಿ. ಇವತ್ತಿನ ದಿನಮಾನಗಳಲ್ಲಿ ಎಷ್ಟೆಷ್ಟು ಜನ ಶಿಕ್ಷಕರು ಶಿಕ್ಷಕ ಧ್ವನಿ ಅನ್ನೋ ಒಂದು ಕಾರಣಕ್ಕಾಗಿ ಶಾಲೆಯಲ್ಲಿ ಅಟೆಂಡೆನ್ಸ್ ಹಾಕ್ತಾರೆ, ಕೆಲವೊಂದಿಷ್ಟು ಜನ ಚಕ್ಕರ್ ಹೊಡಿತಿರ್ತಾರೆ.
ಹೌದು ಸರ್.
ಅಂಥ ಸಂದರ್ಭದಲ್ಲಿ ನೀವು ಶಾಲಾ ಮಕ್ಕಳು ಆಂದೋಲನ ಮಕ್ಕಳ ದಾಖಲಾತಿ ಹೆಚ್ಚಿಗೆ ಮಾಡ್ಕೋಕಾಗಿ ಸ್ವಂತ ದುಡ್ಡನ್ನು ಹಾಕಿ ಮಕ್ಕಳ ಸಂಖ್ಯೆಯನ್ನು ಜಾಸ್ತಿ ಮಾಡ್ತಾಯಿದ್ದೀರಿ. ಇವತ್ತು ಚಕ್ಕರ್ ಹೊಡಿತಕ್ಕಂಥ ಶಿಕ್ಷಕರು ಏನು ಹೇಳ್ತೀರಿ?
ಸರ್, ಅದ್ರ ಬದಲು ಯಾಕಂದ್ರೆ ನಾವು ನಮ್ಮ ವೈಯಕ್ತಿಕವಾಗಿ ನಾವು ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಮಾಡಿದ್ದೇವೆ ಸರ್. ಆ ಟೀಚರ್ಸ್ ಬದಲು ನಾವು ಏನೂ ಹೇಳೋಕ್ಕಾಗೋದಿಲ್ಲ ಸರ್. ಯಾಕಂದ್ರೆ ಅವ್ರು ನಮ್ಮ ಒಂದು ಚೆನ್ನಾಗಿ ನಮ್ಮ ಒಂದು ಕರ್ತವ್ಯಕ್ಕೆ, ಯಾಕಂದ್ರೆ ಮಕ್ಕಳ ಹೆಸರು ಹೇಳಿ ನಾವು ಅನ್ನ ತಿನ್ನತ್ತೀವಿ ಸರ್. ಆ ಮಕ್ಕಳಿಗಾಗಿ ಒಂದು ಸ್ವಲ್ಪ ಸರ್, ಅದು ಅಳಿಲು ಸೇವೆ, ಪೂರ್ತಿ ಸೇವೆ ಅಂತೂ ಮಾಡೋಕ್ಕಾಗೋದಿಲ್ಲ ಸರ್. ಒಂದು ಅಳಿಲು ಸೇವೆಯನ್ನು ನಾವು ಮಾಡ್ತಾಯಿದ್ದೀವಿ ಸರ್.
ಒಟ್ಟು ಶಿಕ್ಷಕರು ಎಷ್ಟು ಜನ ಅದಾರ ಸರ್?
ಸರ್, ಮೂರು ಜನ ಶಿಕ್ಷಕರಿದ್ದೀವಿ ಸರ್, ಒಬ್ಬರು ಅತಿಥಿ ಶಿಕ್ಷಕರು.
ನೀವು ನಿಮ್ಮದ ಕಾಂಟ್ರಿಬ್ಯೂಷನ್ ರೀ?
ಹಾಂ, ನಮ್ಮದೇ ಕಾಂಟ್ರಿಬ್ಯೂಷನ್.
ನಿಮ್ಮ ಹೆಸರು?
ನಮ್ಮ ಹೆಸರು ಚತ್ರನಾಯಕ್ ಸರ್, ಪ್ರಧಾನ ಗುರುಗಳು, ಕಮಲಾಪುರ ತೋಟ ಶಾಲೆ ಸರ್. Thank you.